ಹೈ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ನೋಡಿ, ಒಂದು ನಿರ್ಲಕ್ಷ್ಯೆಯಿಂದ ನಮ್ಮ ಒಂದು ಕ್ಯಾಪ್ಟನ್ Arjuna ಬಿಟ್ಟೋದ. Arjuna ಬಿಟ್ಟೋಗಿದ್ದು ಎಷ್ಟು ನಷ್ಟ ಆಗ್ತಿದೆ ಅಂದ್ರೆ ಕ್ಯಾಪ್ಟನ್ ಅಭಿಮನ್ಯು ಕೂಡ ಈಗ ಬೇಸರದಲ್ಲಿದ್ದಾನೆ. ಪ್ರತಿಯೊಬ್ಬರು ಕೂಡ ಅಷ್ಟೇನೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ತಲೆ ಎತ್ಕೊಂಡು ಓಡಾಡಕ್ಕಾಗ್ತಿಲ್ಲ. ಸೊ ಅಷ್ಟು ಅವಮರ್ಯಾದೆ. ಸೊ ಒಂದು ಜವಾಬ್ದಾರಿ ಅವರಿಗೆ ಇರ್ಲಿಲ್ವಾ? ಅಷ್ಟು ದೊಡ್ಡ ಕ್ಯಾಪ್ಟನ್ ಆತ, ಸೀನಿಯರ್ ಆತ, ಅಂತವನ್ನ ಕಾರ್ಯಾಚರಣೆಗೆ ಬಳಸ್ಕೊಂಡ್ಬಿಟ್ರು. ಬಳಸ್ಕೊಳ್ಳೋದೇನೋ ಬಳಸ್ಕೊಂಡ್ರು, ಆದ್ರೆ ಕರೆಕ್ಟಾಗಿ ಜವಾಬ್ದಾರಿಯಿಂದ ಕರ್ಕೊಂಬರ್ಬೇಕು ಕರ್ಕೊಂಬರ್ಬೇಕು ಅಲ್ವಾ ವಾಪಸ್, ಅದು ಕೂಡ ಆಗ್ಲಿಲ್ಲ. Arjuna ಈಗ ಬಿಟ್ಟೋಗ್ಬಿಟ್ಟ. ಆದ್ರೆ ಈಗ ಇರುವುದು ನಮಗೆ ಒಬ್ಬನೇ ಅಭಿಮನ್ಯು. ಅಭಿಮನ್ಯು ಮೇಲೆ ಈಗ ತುಂಬಾನೇ ಒತ್ತಡ ಇದೆ, ಪ್ರೆಷರ್ ಕೂಡ ಇದೆ. ಆದ್ರೆ ಅಭಿಮನ್ಯುಗೆ ಏನಾದ್ರೂ ಆದ್ರೆ ನಮ್ಮ ಕನ್ನಡಿಗರಂತೂ ಸುಮ್ಮನೆ ಬಿಡೋದಿಲ್ಲ. ಹೀಗಾಗಿ ತುಂಬಾನೇ ಮುನ್ನೆಚ್ಚರಿಕಾ ಕ್ರಮ ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ, ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಸ್ವಲ್ಪ ದಿವಸಗಳ ಕಾಲ ಎಲ್ಲದೂ ಕೂಡ ರದ್ದು ರದ್ದು, ಯಾಕೆಂದ್ರೆ ಯಾವ ಒಂದು ಕಾರ್ಯಾಚರಣೆಗೂ ಕೂಡ ಹೋಗೋದಿಲ್ಲ. ಈ ಒಂದು ಘಟನೆಯಿಂದ ಹೊರಬರಕ್ಕೆ ಸಾಕಷ್ಟು ದಿವಸಗಳು ಬೇಕಾಗುತ್ತೆ, ತಣ್ಣಗಾಗ್ಬೇಕು. ಯಾರಿಗೂ ಕೂಡ ಅಂದ್ರೆ ಯಾವ ಮಾವುತರಿಗೂ ಕೂಡ ಕೆಲಸ ಮಾಡಲು ಆಸಕ್ತಿ ಇಲ್ಲ. ಎಲ್ಲರಿಗೂ ಕೂಡ ರೆಸ್ಟ್ ಬೇಕು, ನೆಮ್ಮದಿ ಬೇಕು. ಒಂದು ನೆಮ್ಮದಿಯೇ ಹೋಗ್ಬಿಟ್ಟಿದೆ Arjuna ಇಲ್ಲವಾದಂತಹ ಬಳಿಕ. ಅಷ್ಟು ಎಲ್ಲರೂ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅರ್ಜುನನನ್ನ. ಕಾಕನಕೋಟೆ ಕಿಂಗ್, ಕಬಿನಿ ಕಿಂಗ್ Arjuna ಅಂತಾನೆ ಫೇಮಸ್. ಆರು ಟನ್ ಇದ್ದಂತ Arjuna, ಅರವತ್ನಾಲ್ಕು ವಯಸ್ಸು, ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಲ್ಲಿ Arjuna ಜನನ. ಸೊ ಸಾಕಷ್ಟು ರೀತಿಯಲ್ಲಿ ಕೆಟ್ಟ ಮೆಥಡ್ನಲ್ಲಿ ಅರ್ಜುನನನ್ನ ಸೆರೆ ಹಿಡಿದಿದ್ದು, ಪಳಗಿಸಿದ್ದು ಸಾಕಷ್ಟು ಉತ್ತಮ.